ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2020ರ ಮಾಡಲು ಒಂದು ಅಪೇ ಆಟೋ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿ ಲೊಕೇಶನ್ನು, ಗಾಡಿ ರೇಟು, ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಆಮೇಲೆ ವಿಡಿಯೋ ಇಷ್ಟ ಆದರೆ ಕೊನೆಯದಾಗಿ ಒಂದು ಲೈಕ್ ಕೊಡಿ, ಮತ್ತು ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಆಪೇ ಆಟೋ ಕಳಿಸಿರಲ್ಲ,
ಹ್ಞೂ ಸರ್, ಕಳಿಸಿದ್ವಿ.
ಯಾವ್ದು ಮಾಡಲು?
2020ರ ಮಾಡಲ್.
2020. ಓನರ್ ಎಷ್ಟಾಗಿದೆ ಸರ್?
ಓನರು ನಾವು ಸೆಕೆಂಡ್ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಈಗ ಒಂದು 50,000 ಓಡಿದೆ ಸರ್.
ಓಕೆ, ಆಲ್ರೆಡಿ ನಿಮ್ಮ ಹೆಸ್ರಿಗೆ ಆಗಿದೆಯಾ?
ಹಾಂ, ಆಗಿದೆ sir.
Okay, original RC card ನಿಮ್ಮ ಕಡೆ ಇದೆಯಾ?
ಹ್ಞೂ, ಡಿಸೆಂಬರ್ ಹೋಗಿ ಸರ್, ಈಗ ಕೊಟ್ಟಿದ್ವಿ. ನಮ್ಮ ಕಡೆ ಡಿಸೆಂಬರ್ ಬೇಕು ಈಗ RT ಆಫೀಸಿಗೆ.
ಹಾಂ ಹಾಂ, ಇನ್ನೂ ಇಸ್ಕೊಂಡಿಲ್ವಾ?
ಇನ್ನೂ ಇಲ್ಲ ಸರ್, ಇಸ್ಕೊಂಡಿಲ್ಲ.
Okay, FC insurance?
FCನು 2026 ಮಟ್ಟ ಐತೆ ಸರ್. ಇನ್ಸೂರೆನ್ಸನ್ನು 3 ತಿಂಗಳು ಐತಿ.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟೈರು ಒಂದು 70% ಅದಾವೆ ಸರ್.
ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ, ಜಾಕ್ ಇದೆ.
ಓಕೆ.
ಹ್ಞೂ ಸರ್.
ಟಾಪೆಲ್ಲ ಪೂರ್ತಿ ಕಟ್ಟಿಸಿದಾರಾ?
ಹ್ಞೂ ಸರ್, ಚೆನ್ನಾಗಿದೆ. ಟಾಪ್ ಅಂತೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಅರ್ಧಿರೋದು ಆ ಥರ ಏನಿಲ್ಲ?
ಏನು ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಸರ್.
ಏನು ತೊಂದರೆ ಇಲ್ಲ ಇಂಜಿನು?
ಏನೂ ತೊಂದರೆ ಇಲ್ಲ ಸರ್, ನಾವೀಗ ಹೊಡಿತಾ ಇದ್ದೇವೆ ಎಲ್ಲ.
ಹ್ಞೂ ಹ್ಞೂ ಓಕೆ, ಬಾಡಿಲೇನೆಲ್ಲ ಡೆಂಟು ಸ್ಕ್ರಾಚು ಆ ಥರ ಏನಾಗಿಲ್ಲ?
ಹ್ಞೂ ಸರ್. ಏನೇನು ಡೆಂಟ್ ಕ್ರಾಚ್ ಏನಿಲ್ಲ ಸರ್. ಎಲ್ಲಿ ಒಂದು ವೆಲ್ಡಿಂಗ್ ಸತಿ ಆಗಿಲ್ಲ.
ಹ್ಞೂ ಹ್ಞೂ
ಎಲ್ಲ ಟಾಪ್ ಕ್ವಾಲಿಟಿ.
ಓಕೆ, ಏನೇನಿದೆ ಒಳಗಡೆ? ಏನಾದರೂ ಮ್ಯೂಸಿಕ್ ಸಿಸ್ಟಮ್ ಆ ಥರ ಏನಾದರೂ ಹಾಕ್ಸ್ಯಾರಾ?
ಸಿಸ್ಟಮ್ ಐತೆ ಸರ್, ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನು ಸರ್, ಎಲ್ಲ ಕ್ಲಿಯರೆನ್ಸ್ ಇದೆ, ಲೋನ್ ಗೀನ್ ಏನಿಲ್ಲ.
ಹಾಂ, ಫುಲ್ ಕ್ಯಾಶಲ್ಲಿದೆ.
ಹಾಂ, ಫುಲ್ ಕ್ಯಾಶಲ್ಲೇ ಇದೆ.
ಓಕೆ ಓಕೆ, ಎಲ್ಲಿ ಸರ್ ಅದು ಗಾಡಿ?
ಸರ್, ಇದು ರಾಣೆಬೆನ್ನೂರು ತಾಲೂಕು, ಮಾಕ್ನೂರು.
ಡಿಸ್ಟಿಕ್ ಯಾವುದು?
Haveri district sir.
Haveri district, ರಾಣೆಬೆನ್ನೂರಾ?
ಹ್ಞೂ, ರಾಣೆಬೆನ್ನೂರು ತಾಲೂಕು, ಮಾಕ್ನೂರು.
ಎಷ್ಟು ದೂರ ಆಗುತ್ತೆ ರಾಣೆಬೆನ್ನೂರಿಂದ?
ರಾಣೆಬೆನ್ನೂರ್ದು ಒಂದು 20 ಕಿಲೋಮೀಟ್ರು, ಹರಿಹರದ್ದಾದ್ರೆ ಒಂದು 10 ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ, 2,10,000 ಹೇಳ್ತೇವೆ.
2.10?
ಹ್ಞೂ, 2,10,000.
ಕಡಿಮೆ ಆಗುತ್ತಾ?
ನೋಡೋಣ ಸರ್, ಯಾರು ಗಿರಾಕಿ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹ್ಞೂ, ನೀವು ಅವರು ಬಂದಾಗ ಕೂತು ಮಾತಾಡಿದ್ರೆ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಕಮ್ಮಿ ಮಾಡಿಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಅಥವಾ ಇನ್ನೊಂದಾ?
ಈಗ ಮಾಡಿದಲ್ಲ ಸರ್, ಇದೇ ನಂಬರೇ.
ಇದೇ ನಂಬರಾ?
ಹಾಂ, ಇದೇ ನಂಬರ್.
Okay sir. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಥವಾ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕೇಳೋದು, ನೀವು ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ಕಾಣಿಸಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದ್ರೆ ಡೈರೆಕ್ಟ್ ಓನರೇ ಮಾತಾಡ್ತಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಯಾವುದಾದ್ರೂ ಗಾಡಿ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ಕ್ಲಿಯರಾಗಿ ಫೋಟೋ ಹೊಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿ ಓನರ್ ನಂಬರಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಮಾತ್ರ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ದಯವಿಟ್ಟು ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ ವೀಕ್ಷಕರೇ. ನಿಮ್ಗೇನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತೀವಿ ವೀಕ್ಷಕರೇ. ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.